ನೋವಾಗದಾ? ಬೀಳ್ಸ್ಕೊಂಬಿಟ್ಟಿದ್ಯಲ್ಲ.
ಇದಿಲ್ಲ.
ಎಲ್ಲಿ?
ಬಿತ್ತು, ಕಸ ಬಿತ್ತು.
ಎಲ್ಲಿ ಬಿತ್ತು?
ಕಸ.
ಕೆಳಗೆ.
ಅಲ್ಲಿಂದ ನಮ್ಮ ಸುಬ್ಬಿ ಮಾತು ಕೇಳ್ಕೊಂಡು ಭಾನುವಾರ ಆಗಿತ್ತು. ಬೆಳಗ್ಗೆ ಬಿಸಿ ಬಿಸಿದು ಸಬ್ಬಕ್ಕಿ ಉಪ್ಪಿಟ್ಟು, ರಾತ್ರಿ ಬಸ್ಸಾರು ತಿನ್ಕೊಂಡು ಬಿಸಿ ಬಿಸಿದೆಲ್ಲ. ಆಮೇಲೆ ನಮ್ಮ ಸ್ಟ್ಯಾಂಡ್ ಕಡೆಗೆ ಹೋಗ್ಬಿಟ್ಟು ನಮ್ಮ ಸ್ನೇಹಿತರೆಲ್ಲ ಅವ್ರ ಗಾಡಿಗಳೆಲ್ಲ ಚೆಕ್ ಮಾಡ್ತಾಯಿದ್ರು. ಸರಿ, ನೋಡಿಕೊಂಡು ಹೆಂಗಿತ್ತು ನಮ್ಮದು, ಇದೇ ಥರ ಹಳೆ ನೆನಪೆಲ್ಲ ನೋಡ್ಕೊಂಡು ಈ ಥರ ಗಾಡಿ ಎಲ್ಲ ಚೆಕ್ ಮಾಡ್ಬೇಕಾಯ್ತು ಭಾನುವಾರ ಅಂದ್ಕೊಂಡು. ಆಮೇಲೆ ಮಟನ್ ಹೊಡ್ಸ್ಕೊಂಡು ಇನ್ಶೂರೆನ್ಸ್ ಆಟೋದು ಲ್ಯಾಪ್ಸ್ ಆಗಿತ್ತು. ಸರಿ, ಅಲ್ಲೂ ಕಟ್ಸೋಣ ಅಂದ್ಬಿಟ್ಟು ನಮ್ಮ ಸುಬ್ಬಿನ ಕರ್ಕೊಂಡೋಗಿ ಇದ್ರ ಅಂಗಡಿಲಿ ಹೋಗಿ ಕಟ್ ಮಾಡಿಸಿ ಎಲ್ಲ ಅದನ್ನೆಲ್ಲ ಆಯ್ದಿಟ್ಕೊಂಡೆ, ಕೊಡ್ಸೋಣ ಇನ್ನೇನು ಗೌರಿ ಹಬ್ಬಕ್ಕೆ ಅಂತ. ಅಷ್ಟೊತ್ತು ಮಧ್ಯಾಹ್ನ ಬಾಡೂಟ ಪ್ರೋಗ್ರಾಮ್ ನಡೀತಾ ಇತ್ತು. ಅಷ್ಟೊತ್ತಿಗೆ ಸೀಬೆಕಾಯಿ ಎಲ್ಲ ತೊಗೊಂಡು ಇನ್ಶೂರೆನ್ಸ್ ಅವ್ರು ನೋಡಿದೆ ಬಾಕ್ಲಾಕಿದ್ರು. ಸರಿ, ಅಲ್ಲಿಂದ ನಮ್ಮ ಸುಬ್ಬಿ ಎಲ್ಲ ತಗೊಂಡು ಕಟ್ ಮಾಡಿ ಅವ್ರಿಗೆಲ್ಲ ಕೊಟ್ಟು ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ಮಳೆ ಬರ್ತಾಯಿತ್ತು. ಇವರಂತೂ ಪೇಪರ್ ತಗೊಂಡು ಬೋಟ್ ತಗೊಂಡು ನೀರಲ್ಲಿ ಆಡ್ತಾಯಿದ್ರು. ನಾನು ನೋಡೇ ಇಲ್ಲ. ನಾನೇನೋ ಮಾಡ್ತಾಯಿದ್ದೆ, ನೋಡ್ತಾ ಇದ್ರೆ ನೀರಲ್ಲಿ ಆಟ ಆಡ್ಕೊಂಡು ಕೂತವ್ರೆ. ಸರಿ, ಇಬ್ಬರೂ ಹಿಡ್ಕೊಬಂದು ಬಾಕ್ಲಾಕಿ ಇಬ್ರಿಗೂ ಕೈ ಕಟ್ ಬಾಯಿ ಮುಚ್ಚ್ರಿ ಅಂತ ಹೇಳಿ ತಮಾಷೆ ಮಾಡ್ಕೊಂಡು ಭಾನುವಾರ ಅಷ್ಟೊತ್ತಿಗೆ ಊಟದ ಟೈಮ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಗಿತ್ತು. ಸರಿ, ಬಿಸಿ ಬಿಸಿದೆಲ್ಲ ಬಾಡೂಟ ಕಾರ್ಯಕ್ರಮ. ಸರಿ, ಹಂಗೆ ನಾನು ತಿಂತಾಯಿದ್ದೆ. ಇಬ್ರಿಗೂ ಒಂದೊಂದು ಪೀಸ್ ಎಲ್ಲ ಇಟ್ಬಿಟ್ಟು ನಮ್ಮ ಸಿಬ್ಬಿಗೆ ಒಂದು ಪೀಸ್ ಇಕ್ಕಿದ ತಕ್ಷಣ ಶಕ್ತಿ ಬಂದ್ಬಿಡ್ತು. ಶಕ್ತಿ ಬಂತು ಬಂತು ಅಂದ್ಕೊಂಡೇ ಇದ್ಲು. ಆಮೇಲೆ ಇವರಿಬ್ರದ್ದು ಫೈಟು ಸ್ಟಾರ್ಟ್ ಆಯಿತು. ಫೈಟ್ ನಿಲ್ತಾನೆ ಇಲ್ಲ, ಶಕ್ತಿ ಬಂದ್ಬಿಟ್ಟದೆ ಚೀಚಿ ತಿಂದು ಅಂತ. ಆಮೇಲೆ ಇವರು ಬಿಡಿಸಿ ಬಿಡಿಸಿ ಸಾಕಾಯ್ತು ಜಗಳ. ಅಷ್ಟೇ ಸ್ನೇಹಿತರೆ, ಭಾನುವಾರದ ನಮ್ಮದು ಕತೆ.